ನೀವು ನಂಬ್ತೀರಾ ಬಿಡ್ತೀರೋ, ಅದು ಯಾವುದೋ ಒಂದು ಪಿಕ್ಚರು ಹತ್ತತ್ರ 1,000 ಕೋಟಿ ದುಡೀತು ಅಂತ ಹೇಳಿದ್ರು. ಕೆಟ್ಟ ಪಿಕ್ಚರ್ ಅಂತ ಅದು, ಹಂಗಿಂಗೆ ಕಾಮೆಂಟ್ ಇತ್ತು. 1,000 ಕೋಟಿ ದುಡಿಯುತ್ತೆ ಅಂದ್ರೆ ಆ ಪಿಕ್ಚರ್ ನೋಡಬೇಕು ಅಂತ ಮೊನ್ನೆ ಭಾನುವಾರ ರಜಾ ಇದ್ದೀನಿ ಅಂತ 3.5 ಗಂಟೆ ಆ ಪಿಕ್ಚರ್ ನೋಡ್ತೀನಿ ನಾನು, 3.5 ಅವರ್. ನೋಡಾದ್ಮೇಲೆ ಒಂದು ದಿನ ಹೆಡ್ಡೇಕ್ ತಡ್ಕೊಳಕ್ಕಾಗಿಲ್ಲ ನನಗೆ. ಅಂದ್ರೆ ಪಿಕ್ಚರ್ ಓಕೆ, ಪಿಕ್ಚರ್ ಪ್ರಾಬ್ಲಮ್ ಅಲ್ಲ, ಕಂಟಿನ್ಯೂಸ್ ಟಿವಿ ನೋಡೇ ಇಲ್ಲದ ನನಗೆ ಕಂಟಿನ್ಯೂಸ್ ಟಿವಿ ನೋಡಿದ್ರಿಂದ ಹೆಡ್ಡೇಕ್ ಬಂತು. ಟಿವಿ ನೋಡುವುದು ರಾಂಗ್, ಕಂಟಿನ್ಯೂಸ್ ಟಿವಿ ನೋಡದೆ ನೋವು ಕೊಡ್ತು. ಆದ್ರೆ ನೀವು ಹಂಗಲ್ಲ, ಟಿವಿ ನೋಡುವುದು ರಾಂಗ್, ಬಟ್ ಟಿವಿ ನೋಡೋದು ನಿಮಗೇನ್ ಮಾಡ್ತಾ ಇದೆ? ಬಿಗ್ ಬಾಸ್ ಶೋನ ರಾತ್ರಿ 12 ಗಂಟೆ ಆದ್ರೂ ನೋಡ್ತಾನೆ ಇರ್ತೀರಾ. ಅವನು ಯಾವನೋ ನಟ ಅಂತೆ, ಅವನು ಯಾರೋ ಬಂದಂತೆ, ಅವಳು ಯಾರೋ ಬಂದಂತೆ, ಅದನ್ನೇ ಮಜಾ ಮಾಡ್ತಿರ್ತೀರಾ. ಇದಾಗಬೇಕು. ಸಿಂಪ್ಲಿ 2 ವರ್ಷದಿಂದ ಬಂದಾಗ ಹಂಗಿದ್ದೆ, ಇವತ್ತು ಹಿಂಗೆ ಫಿಟ್ ಆಗಿದ್ದೀನಿ ಅಂತ ಅಂದ್ರೆ ವ್ಯಾಯಾಮ ಮಾಡೋದು ಮಜಾ ಕೊಡ್ತಾ ಇದೆ, ವ್ಯಾಯಾಮ ಮಾಡ್ತಾ ಇದ್ದೀನಿ, ಫಿಟ್ ಆಗಿದ್ದೀನಿ. ನಿದ್ರೆ ಮಾಡೋದು ಮಜಾ ಕೊಡ್ತಾ ಇಲ್ಲ, 8 ಗಂಟೆವರೆಗೂ ಮಲಗ್ತಾ ಇಲ್ಲ. ಸೊ ಯಾವುದು ಸರಿ ಅಂತೀರೋ ಅದು ಖುಷಿ ಕೊಡಬೇಕು. ಅದು ಖುಷಿ ಕೊಟ್ಟಾಗ ಗೆಲ್ಲೋಕೆ ಸ್ಟಾರ್ಟ್ ಆಗುತ್ತೆ. Let's go. ಸರಿ ಇದ್ದವನ್ನ ಮಜಾ ತಗೋಬೇಕು, ತಪ್ಪನ್ಸೋನ್ನ ನೋವು ತಗೋಬೇಕು, ಆಟೋಮೆಟಿಕ್ಲಿ ಗೆಲ್ತೀರಾ. ಇವತ್ತಿಂದನೇ ಯಾವುದು ಸರಿ ಅದನ್ನ ಮಾಡಬೇಕು, ಯಾವುದು ತಪ್ಪು ಅದನ್ನ ಬಿಡಬೇಕು. ನಂಬ್ತೀರಾ ಬಿಡ್ತೀರೋ ನಿಮ್ಮ ಹಣೆ ಬರ ಗೊತ್ತಿರಬೇಕು ಅಂತ ನಾನು ಕೂಡ ರೀಲ್ಸ್ ನೋಡ್ತೀನಿ, ತಿಂಗಳಲ್ಲಿ ಒಂದು ದಿನ ನೋಡ್ತೀನಿ ಏನು ಟ್ರೆಂಡಿಂಗಲ್ಲಿದೆ ಅಂತ. Because ನಾನು ಭಾಷಣ ಮಾಡಕ್ಕೆ ಬಂದಾಗ ಯಾವುದೋ ನಮ್ಮ ಕಾಲದ ಕತೆ ಹೇಳಿದ್ರೆ ನೀವು ಕೇಳೋದೇ ಇಲ್ಲ, ನಿಮ್ಮ ಕಾಲದ್ದೇ ಕತೆ ಹೇಳಬೇಕು. ನೋಡ್ತಾ ನೋಡ್ತಾ ಆಗೋಗೈತಿ ಅಂದ್ರೆ ಗೊತ್ತಾಗೋದು ನಿಮಗೆ. ಯಾಕೆ ಅಂದರೆ ಈ ಕಾಲದಲ್ಲಿ ಏನು ಟ್ರೆಂಡಿಂಗ್ ಇದೆ ಗೊತ್ತಿರಬೇಕು. ನೀವು ಹಂಗಲ್ಲ, ದಿನ ಬೆಳಕು ಕರೆದ್ರೆ ಉಜ್ತಾ ಇರ್ತೀರಾ, ಉಜ್ತಾ ಇರ್ತೀರಾ, ಉಜ್ತಾ ಇರ್ತೀರಾ. ಅದು ಮಾಡಬಾರ್ದು. Let's go. ಇದು ಒಂದು ಕಾನ್ಸೆಪ್ಟ್ ಗೊತ್ತಿರಲಿ, conscious mind, subconscious mind. ನಿಮ್ಮ ಟೀಚರ್ ಕಲಿಸ್ತಾ ಇರೋ ಪಾಠ ಆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಮ್ಯಾಥಮೆಟಿಕ್ಸು, ಆ ಕನ್ನಡ, ಇಂಗ್ಲೀಷು, ಆ ಹಿಂದಿ, ಆ ಮ್ಯಾಥಮೆಟಿಕ್ಸ್, ಸೈನ್ಸ್, ಸೋಷಿಯಲ್ಲು, ಅವೆಲ್ಲ ಬಂದು ಕೂರೋದನ್ನ ಕಾನ್ಷಿಯಸ್ ಮೈಂಡ್ ಅಂತ ಕರಿತೀವಿ. ನಿಮ್ಮ ಬ್ರೈನ್ ಯೂಸ್ ಮಾಡ್ತಾ ಇರೋದು ಇಷ್ಟೇ, ನೀವು ಇಷ್ಟೇ. ಅದ್ರ ಆಚೆಗೆ ಬ್ರೈನ್ಗೊಂದು ಎಕ್ಸ್ಟ್ರಾ ಪವರ್ ಇದೆ. ಆ ಎಕ್ಸ್ಟ್ರಾ ಪವರ್ಗೆ ನಾವು ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಕರಿತೀವಿ. ಎಷ್ಟು ಜಾಗ ಇದೆ ಅದು ನೋಡ್ರಲ್ಲಿ, ಅಷ್ಟು ಜಾಗ. ನೀವು ಯಾವತ್ತಿನವರೆಗೂ ಇದನ್ನು ಯೂಸ್ ಮಾಡಲ್ವೋ ಅವತ್ತಿನವರೆಗೂ ನೀವು ಟಾಪರ್ ಆಗಲ್ಲ, ಸಕ್ಸಸ್ಫುಲ್ ಆಗಲ್ಲ.
ಸರ್, ಏನದು ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಅಂದರೆ, ನಿಮಗೊಂದು ಬ್ಯೂಟಿಫುಲ್ ಆದ ಕನಸಿರ್ಬೇಕು, ಕನಸು. ಆ ಕನಸಿನ ಕಡೆನೇ ಯೋಚನೆ ಮಾಡ್ತಿರ್ಬೇಕು, ಆ ಕನಸಿನ ಕಡೆನೇ ಹುಚ್ಚಿಡ್ದಿರ್ಬೇಕು. ಬೆಳಿಗ್ಗೆ ಅಲಾರಾಮ್ ಹೊಡೆದ ಕೂಡಲೇ ನಿಮಗೆ ಆ ಕನಸು ಎಚ್ಚರಿಸ್ಬೇಕು, ಆ ಕನಸಿಗಾಗಿ ಕೆಲಸ ಮಾಡಬೇಕು. ಇದು ಅಲ್ಲಿ ಫಿಸಿಕ್ಸ್ ಇಲ್ಲ, ಕೆಮಿಸ್ಟ್ರಿ ಇಲ್ಲ, ಮ್ಯಾಥಮೆಟಿಕ್ಸ್ ಇಲ್ಲ, ಬಯಾಲಜಿ ಇಲ್ಲ. ಓನ್ಲಿ ಡ್ರೀಮ್, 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 ಡ್ರೀಮಲ್ಲಿ ಮುಳುಗೋಗೋದು ಅಷ್ಟೇ. ಆ ಡ್ರೀಮಿನ ಕಡೆನೇ ಹುಚ್ಚಿಡ್ಕೊಂಡು ಹೋಗ್ತಾ ಇರ್ತಾರೆ. ಆ ಡ್ರೀಮಿಗೋಸ್ಕರ ಪ್ರಾಣ ಕೊಡೋಕೆ ರೆಡಿ ಇರ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಸಮ್ ಲವರ್ಸ್ ರೈಲ್ವೆ ಹಳಿಗೆ ತಲೆ ಕೊಟ್ಟು ಸತ್ತೋದ್ರು ನೋಡ್ತಿರ್ತೀರಲ್ಲ, ಅವರು ಅವನು ಅವಳಿಗೆ ಹಿಂಗ್ ತುಂಬ್ಕೊಂಡ್ಬಿಟ್ಟಿದ್ದಾನೆ, ಅವನು ಎಷ್ಟು ತುಂಬ್ಕೊಂಡಿದ್ದಾನೆ. ಈ ಅಪ್ಪ ಅಮ್ಮ ಯಾರೋ ನಾಲ್ಕು ಜನ ಬಂದು, ಏ ಹಂಗೆಲ್ಲ ಬೇಡ ಕಣೋ, ಅವಳು ನಮ್ಮ ಕ್ಯಾಸ್ಟ್ ಅಲ್ಲ ಕಣೋ, ಹಂಗ್ ಕಣೋ ಹಿಂಗ್ ಕಣೋ ಹೇಳೋದು ಇಷ್ಟೇ ಇಷ್ಟ ಆಗ್ತಾ ಇರತ್ತೆ. ಅವನ ಮೈಂಡ್ ತುಂಬ ಅವಳು ತುಂಬಿಕೊಂಡಾಗ ನೀವು ಯಾವ ಪ್ರವಚನ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಪ್ರಾಣ ಕೊಡೋಕ್ಕೂ ರೆಡಿ, ಜಾನ್ ದೇನೆ ಕೆಲಿಯ ತಯಾರ್ ಹೈ ಅಂತ ಅವನು. ಹಂಗೆ ಒಬ್ಬ ಹುಡುಗಿಗೋಸ್ಕರ ಅಪ್ಪ ಅಮ್ಮ ತನ್ನ ನಂಬಿದ ಎಲ್ಲರನ್ನು ಬಿಟ್ಟು ಹೆಂಗೆ ಜಾನ್ ಕೊಡಕ್ ರೆಡಿ ಇದ್ದಾನೋ, ನಿಮ್ಮ ಡ್ರೀಮ್ ಹಂಗೆ ರೆಡಿ ಇರಬೇಕು. ನಾನು ಡಾಕ್ಟರ್ ಆಗ್ತೀನಿ ಅಂತ ಅಂದ್ರೆ ಏನ್ ಕೊಡಕ್ ರೆಡಿ ಇರಬೇಕು? ಜಾನ್ ದೇನೆ ಕೆಲಿಯ ತಯಾರ್ ಹೈ, ಹುಚ್ಚಿಡ್ದಿರ್ಬೇಕು. ನಮ್ಮ ಹುಡುಗಿ ಸಮೀಕ್ಷಾ ಏನಂತ ನೀತು ಡಾಕ್ಟರ್ ಆಗ್ಬೇಕು ಅಂದ್ಲು. ಡಾಕ್ಟರ್ ಆಗ್ಬೇಕು ಅಂತಂದ್ರೆ ಅವಳ ಮೈಂಡಲ್ಲಿ ಹೆಂಗಿರ್ಬೇಕು ಅಂದ್ರೆ, ಬೆಳಿಗ್ಗೆ ಅಲಾರಾಮ್ ಹೊಡಿತಿದ್ದಂಗೆ ಇವಳು ಯಾರಿಗೆ ಹೊಡಿತಾಳೆ? ಅಲಾರಾಮ್ಗೆ ಹೊಡಿತಾಳೆ, ಎಷ್ಟು ಪಿಟ್ ಸುಮಿರು ಅಂತೇಳಿ. ಹಂಗಾಗ್ಬಾರ್ದು. ಅಲಾರಾಮ್ ಹೊಡಿತಾ ಇದ್ದಂಗೆ ಎಫ್ರಾನ್ ಹಾಕೊಂಡಿರೋ, ವೈಟ್ ಎಫ್ರಾನ್ ಹಾಕೊಂಡಿರುವಂತ ನೀತು ಬರಬೇಕು, ಡಾಕ್ಟರ್ ನೀತು ಮೇಡಮ್ ಅಂತ ಅಂತಿರ್ಬೇಕು, ಹುಚ್ಚು ಹಿಡ್ದಿರ್ಬೇಕು. ಡಾಕ್ಟರ್ ನೀತು ಅವರಿಗೆ 5 ಗಂಟೆ ಅಲಾರಾಮ್ ಅಂತಿದ್ದಂಗೆ ಟಕ್ಕಂತ ಎದ್ದೇಳ್ತಾರೆ. ಅದೇ 10ನೇ ಕ್ಲಾಸ್ ನೀತುಗೆ ಅಲಾರಾಮ್ ಹೊಡೆದ್ರೆ ಇವಳು ಅಲಾರಾಮ್ ಹೊಡಿತಾಳೆ. ನಿಮ್ಮ ಹುಚ್ಚು ಹಂಗಿರ್ಬೇಕು. ನಾವೆಲ್ಲ UPSC IAS ಮಾಡಬೇಕು ಅಂದಾಗ ಅಲಾರಾಮ್ ಏನ್ ಇಡ್ತೀವಿ ಅದಕ್ಕಿಂತ ಮುಂಚೆ ಎದ್ದು ಕೂತ್ಕೊಂಡಿರ್ತಿದ್ವಿ. IAS ಆಗ್ಬೇಕು, IAS ಆಗಬೇಕು. If I am become Davanagere DC ಆದರೆ ಸುಮಾರು 20 ಲಕ್ಷ ಜನ ಇದ್ದಾರೆ. 20 ಲಕ್ಷ ಜನರನ್ನ ರೂಲ್ ಮಾಡುವ ಆಫೀಸರ್ ಆಗ್ಬೇಕು ನಾನು ಅಂತ ಅಂದ್ರೆ ನನ್ನನ್ನೇ ನಾನು ರೂಲ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಗಕ್ ಸಾಧ್ಯನಾ? ಇಂಪಾಸಿಬಲ್. ನಿಮ್ಮನ್ನು ನೀವು ರೂಲ್ ಮಾಡ್ಕೋಬೇಕು. ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಅಂದ್ರೆ ಒಂದು ಬ್ರಾಡ್ ಥಾಟ್ ಬೇಕು. ನೀವು ಬರೀ ಆ PUCಯಲ್ಲಿರೋ 6 ಸಬ್ಜೆಕ್ಟ್ ಇಟ್ಕೊಂಡು ಕುತ್ಕೋಬೇಡ್ರಿ, ಹೈಸ್ಕೂಲಲ್ಲಿರೋ 6 ಸಬ್ಜೆಕ್ಟ್ ಇಟ್ಕೊಂಡು ಕುತ್ಕೋಬೇಡ್ರಿ. ನಿಮ್ಮ ತಲೆಗೊಂದು ಹುಚ್ಚಿಡಿಬೇಕು. ಯಾವ ಹುಚ್ಚದು? ನಾನು ಏನಾಗಬೇಕು ಅನ್ನೋದು.
ಡಾಕ್ಟರ ಡಾಕ್ಟ್ರ್ ಹುಚ್ಚು, ಇಂಜಿನಿಯರ ಇಂಜಿನಿಯರ್ ಹುಚ್ಚು, ಟೀಚರ ಟೀಚರ್ ಹುಚ್ಚು. ಆ ಹುಚ್ಚು ಹಿಡಿತು ಅಂದ್ರೆ ಹೊರಗೆ ಬರಕ್ ಬಿಡಲ್ಲ ನಿಮಗೆ. 5 ಗಂಟೆಗೆ ಹೇಳ್ಬೇಕಾ ಹೇಳ್ತಾ ಇರ್ತೀರಾ, ಓದ್ಬೇಕಾ ಓದ್ತಾ ಇರ್ತೀರಾ, ಓಡ್ಬೇಕಾ ಓಡ್ತಾ ಇರ್ತೀರಾ. ನೀವು ನಂಬ್ತೀರೋ ಬಿಡ್ತೀರೋ, ಆರ್ಮಿಗೆ ಸೇರ್ಬೇಕು ಅಂತ ಹುಚ್ಚಿತ್ತು ನನಗೆ. ದಿನಕ್ಕೆ 10 ಕಿಲೋಮೀಟ್ರ್ ಓಡ್ತಾ ಇದ್ದೆ ನಾನು, 10 ಕಿಲೋಮೀಟರ್ಸ್ ರನ್. 10-10 ಕಿಲೋಮೀಟ್ರು ಓಡಿದ್ರು ನಮಗೇನು ಸಾಯ್ತಾ ಇರಲಿಲ್ಲ ನಾವು, because ಹುಚ್ಚಿಡ್ದಿದೆ. ಹಂಗೆ ಹುಚ್ಚಿಡಿಸ್ಕೋಬೇಕು, ಅವಾಗ ನೀವು ಸಾಧಕರಾಗ್ತೀರಾ.